ಸ್ನೇಹಿತರೆ ನಮಸ್ಕಾರ. ಇಡೀ ರಾಜ್ಯದ 28 ಲೋಕಸಭಾ ಕ್ಷೇತ್ರಗಳಲ್ಲಿ ಈ ಬಾರಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲಬೇಕು ಅಂತ ಹೇಳ್ಬಿಟ್ಟು ಎರಡೂ ಪಕ್ಷಗಳು ಕೂಡ ಭಾರಿ ಪ್ರಯತ್ನವನ್ನು ಮಾಡುತ್ತಿದ್ದಾವೆ. ಅದರಲ್ಲೂ ಕೂಡ ಬಿಜೆಪಿ ನಾಯಕರು ಜೆಡಿಎಸ್ ಜೊತೆಗೆ ಕೈ ಜೋಡಿಸಿದಂಥ ಉದ್ದೇಶನೇ ಇದು, ಅತಿ ಹೆಚ್ಚು ಸ್ಥಾನಗಳನ್ನು ಗೆಲ್ಲಬೇಕು ಅಂತೇಳಿ, ಸಾಧ್ಯವಾದರೆ ಕ್ಲೀನ್ ಸ್ವೀಪೇ ಮಾಡಬೇಕು ಅನ್ನೋದು ಬಿಜೆಪಿಯ ಪ್ರಯತ್ನ ಆಗಿತ್ತು. ಆದರೆ ರಾಜ್ಯದಲ್ಲಿ ಸದ್ಯಕ್ಕೆ ಆ ಪರಿಸ್ಥಿತಿ ಇಲ್ಲ ಅನ್ನೋದನ್ನು ಗಮನಿಸಬೇಕು. ಅದರಲ್ಲೂ ಕೂಡ ಈಗ ಮತ್ತೊಂದು ಕ್ಷೇತ್ರ, ಪ್ರಮುಖ ಕ್ಷೇತ್ರವಾಗಿರುವಂತಹ ಬೆಳಗಾವಿ ಭಾಗದ ಒಂದು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ರಿಸಲ್ಟ್ ಬಗ್ಗೆ ಈಗ ಭಾರಿ ಕುತೂಹಲ ಮನೆ ಮಾಡಿದೆ. ಎರಡನೇ ಸ್ಥಾನವನ್ನು ಪಡ್ಕೊಂಡಿರುವಂತಹ ಈ ಚಿಕ್ಕೋಡಿ ಮತದಾನ ಕ್ಷೇತ್ರ ಯಾಕೆಂತ ಹೇಳಿದ್ರೆ, ಮತದಾನದಲ್ಲಿ ಮಂಡ್ಯ ಮೊದಲ ಸ್ಥಾನದಲ್ಲಿದ್ದರೆ ಈ ಬಾರಿ ಈ ಚಿಕ್ಕೋಡಿ ಎರಡನೇ ಸ್ಥಾನದಲ್ಲಿದೆ. 81% ಮತದಾನ ಆಗೋದ್ರ ಮೂಲಕ ಮಂಡ್ಯ ಮೊದಲ ಸ್ಥಾನದಲ್ಲಿದೆ. 78% ಮತದಾನ ಆಗೋದ್ರ ಮೂಲಕ ಚಿಕ್ಕೋಡಿ ಎರಡನೇ ಸ್ಥಾನದಲ್ಲಿದೆ ಇಡೀ ರಾಜ್ಯದಲ್ಲಿ. ಇಂತಹ ಒಂದು ಪ್ರಮುಖ ಲೋಕಸಭಾ ಕ್ಷೇತ್ರದಿಂದ ಯಾರು ಆಯ್ಕೆಯಾಗಿ ಬರ್ತಾರೆ ಅನ್ನುವಂಥ ಕುತೂಹಲ ಈಗ ಮನೆ ಮಾಡಿದೆ. ಸಹಜವಾಗಿಯೇ ಇದು ಒಂದು ಟೈಮ್ನಲ್ಲಿ ಕಾಂಗ್ರೆಸ್ನ ಭದ್ರಕೋಟೆ. ಅದಾದ ಬಳಿಕ ಬಿಜೆಪಿ ತನ್ನ ಕೈವಶವನ್ನು ಪಡೆದುಕೊಂಡಂತಹ ಈ ಕ್ಷೇತ್ರ ಈಗ ಮತ್ತೆ ವಾಪಸ್ ಕಾಂಗ್ರೆಸ್ಗೆ ಹೋಗುತ್ತಾ ಅಥವಾ ಇಲ್ಲ, ಇಲ್ಲಿ ಮತ್ತೆ ಬಿಜೆಪಿಯ ನಾಗಾಲೋಟವೇ ಮುಂದುವರಿಯುತ್ತಾ ಅನ್ನುವಂಥದ್ದು ಈಗಿರುವಂಥ ಪ್ರಶ್ನೆ. ಸಹಜವಾಗಿ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಸಾಕಷ್ಟು ವೈಶಿಷ್ಟ್ಯತೆಗಳನ್ನು ಒಳಗೊಂಡಿರುವಂಥ ಕ್ಷೇತ್ರ, ಬೆಳಗಾವಿಗೆ ಅಂಟುಕೊಂಡಿರುವಂಥ ಕ್ಷೇತ್ರ, ಬೆಳಗಾವಿಯ ವಾತಾವರಣಕ್ಕೂ ಕೂಡ ಮತ್ತು ಚಿಕ್ಕೋಡಿಯ ವಾತಾವರಣಕ್ಕೂ ಕೂಡ ಒಂದು ಸಾಮ್ಯತೆ ಇರುವಂಥ ಕ್ಷೇತ್ರವೂ ಕೂಡ ಹೌದು. Belagavi Lokasabha ಕ್ಷೇತ್ರದಲ್ಲಿ ಹೇಗೆ ರಾಜಕೀಯ ಡೆವಲಪ್ಮೆಂಟ್ಗಳು ನಡೀತಾವೋ ಅದೇ ರೀತಿಯಾದಂಥ ಡೆವಲಪ್ಮೆಂಟ್ಗಳು ಇಲ್ಲೂ ಕೂಡ ನಡೆಯುತ್ತೆ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ಹಾಗಾದ್ರೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ಸ್ಪರ್ಧಿಸಿದಂತಹ ಹುರಿಯಾಳುಗಳು ಯಾರ್ಯಾರು? ಇಲ್ಲಿ ಸಾಹುಕಾರ್ ಕುಟುಂಬ ತಮ್ಮ ಪಣಪ್ರತಿಷ್ಠೆಯನ್ನ ಇಟ್ಟಿದ್ದು ಯಾಕೆ? ಇವೆಲ್ಲದರ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಡ್ತಾ ಹೋಗ್ತೇನೆ. ಜೊತೆಗೆ ಯಾರು ಗೆಲ್ಲಬಹುದು ಇಲ್ಲಿ ಎನ್ನುವಂಥದ್ದನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಒಂದು ರೀತಿಯಲ್ಲಿ ಮಹಾರಾಷ್ಟ್ರ ಗಡಿಗೆ ಹೊಂದಿಕೊಂಡಿರುವಂಥ ಕ್ಷೇತ್ರ. ಈ ಚಿಕ್ಕೋಡಿಯಲ್ಲಿ ಸಾಕಷ್ಟು ವೈಶಿಷ್ಟ್ಯತೆಗಳು ಇದ್ದಾವೆ. ಯಾಕೆಂತ ಹೇಳಿದ್ರೆ ಈ ಕ್ಷೇತ್ರದಲ್ಲಿ 8,85,200 ಪುರುಷ ಮತದಾರರು, 8,76,414 ಮಹಿಳಾ ಮತದಾರರು, 20 ಇತರೆ ಮತದಾರರು ಇದ್ದಾರೆ ಅನ್ನೋದು ಬಹುಶಃ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಒಟ್ಟಾರೆ ಒಂದು 16-17 ಲಕ್ಷ ಮತದಾರರು ಇರುವಂತಹ ದೊಡ್ಡ ಕ್ಷೇತ್ರ ಈ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ. ಇಲ್ಲಿ ಈ ಬಾರಿ ಒಳ್ಳೆ ಮತದಾನ ಆಗಿದೆ. ರಾಜ್ಯದಲ್ಲಿ ಎರಡನೇ ಸ್ಥಾನ ಅಂತ ಹೇಳಿದ್ರೆ ತಮಾಷೆಯ ವಿಚಾರನೇ ಅಲ್ಲ. ಮತ್ತು ರಾಜಕೀಯವಾಗಿಯೂ ಕೂಡ ಸಾಕಷ್ಟು ಬೆಳವಣಿಗೆಗಳಿಗೂ ಕೂಡ ಸಾಕ್ಷಿ ಆಗುವಂಥ ಲೋಕಸಭಾ ಕ್ಷೇತ್ರ. ಈ ಹಿಂದೆನೂ ಕೂಡ ಅಷ್ಟೇ, ಇಲ್ಲಿನ ರಾಜಕಾರಣ ಮತ್ತು ಬೆಳಗಾವಿಯ ರಾಜಕಾರಣ ಒಂದು ರೀತಿಯಲ್ಲಿ ಸಾಮ್ಯತೆ ಇರುವಂಥ ರಾಜಕಾರಣ, ಒಂದು ಫ್ಯಾಮಿಲಿ ಪಾಲಿಟಿಕ್ಸ್ ಅಂತೇಳಿ ಏನ್ ಹೇಳ್ತೀವಿ ಅದು ಇಲ್ಲೂ ಕೂಡ ಜೀವಂತ ಆಗಿದೆ. ಇಲ್ಲೂ ಕೂಡ ಇಡೀ ಬೆಳಗಾವಿ ಜಿಲ್ಲೆಯನ್ನು ಕಂಟ್ರೋಲ್ ಮಾಡೋದೇ ಈ ಫ್ಯಾಮಿಲಿಗಳ ಪಾಲಿಟಿಕ್ಸ್ ಇಲ್ಲೂ ಕೂಡ ಹಾಗೆ ಆಗ್ತಿದೆ. ಈ ಲೋಕಸಭೆ ಚುನಾವಣೆಯಲ್ಲೂ ಕೂಡ ಅದೇ ರೀತಿ ಆಗಿದೆ ಚಿಕ್ಕೋಡಿಯಲ್ಲಿ.
ಈ ಬಾರಿ ಬರೋಬ್ಬರಿ 78.66ರಷ್ಟು ಮತದಾನ ಆಗಿದೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ. ಭಾರತದ ರಾಜಕಾರಣದಲ್ಲಿ ಒಂದು ಪ್ರಮುಖ ಕ್ಷೇತ್ರವಾಗಿಯೂ ಕೂಡ ಮತ್ತು ರಾಜಕೀಯ ಶಕ್ತಿ ಕೇಂದ್ರವಾಗಿಯೂ ಕೂಡ ಈ ಚಿಕ್ಕೋಡಿ ಬದಲಾಗಿದೆ. ಮತ್ತು ಇಡೀ ರಾಜ್ಯದಲ್ಲಿ ನಡೆದಂಥ ಸಾಕಷ್ಟು ಬದಲಾವಣೆಗಳಿಗೂ ಕೂಡ ಇದೇ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ನಡೆದಂಥ ರಾಜಕೀಯದ ಒಂದಷ್ಟು ಮೇಲಾಟಗಳು ಸಾಕ್ಷಿ ಆಗಿವೆ ಅನ್ನೋದು ಬಹುಶಃ ನಿಮಗೆ ಗೊತ್ತಿರಲಿಕ್ಕಿಲ್ಲ. ಇನ್ನು 2019ರ ಲೋಕಸಭೆ ಚುನಾವಣೆಯಲ್ಲಿ ಇದು ತೀವ್ರ ಪೈಪೋಟಿಯನ್ನು ಕೊಟ್ಟಂತಹ ಒಂದು ಕ್ಷೇತ್ರ. ಬಿಜೆಪಿ ಅಭ್ಯರ್ಥಿ ಅಣ್ಣಾ ಸಾಹೇಬ್ ಜೊಲ್ಲೆ 2019ರ ಸಾರ್ವತ್ರಿಕ ಚುನಾವಣೆಯಲ್ಲಿ 1,18,877 ಮತಗಳ ಗೆಲುವಿನ ಅಂತರದಿಂದ ಗೆಲ್ತಾರೆ. 6,45,017 ಮತಗಳನ್ನು ಗಳಿಸಿರ್ತಾರೆ. ಇನ್ನು ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ನ ಪ್ರಕಾಶ್ ಹುಕ್ಕೇರಿ ಅವರು ಇಲ್ಲಿ 5,26,140 ಮತಗಳನ್ನು ಪಡೀತಾರೆ. ಇನ್ನು ಚಿಕ್ಕೋಡಿ ವೈವಿಧ್ಯಮಯ ಸಮುದಾಯವನ್ನು ಪ್ರತಿಬಿಂಬಿಸುವಂತಹ ಕ್ಷೇತ್ರ, ಕರ್ನಾಟಕ ನಿರ್ಣಾಯಕ ಕ್ಷೇತ್ರ ಅಂತಲೂ ಕೂಡ ಕರೀತಾರೆ. ಕರ್ನಾಟಕದಲ್ಲಿನ ನಿರ್ಣಾಯಕ ಕ್ಷೇತ್ರ ಅಂತಲೂ ಕೂಡ. ಈ ಕ್ಷೇತ್ರದಲ್ಲಿ 2019ರಲ್ಲಿ 75.58ರಷ್ಟು ಮತದಾನ ಆಗಿತ್ತು. ಈಗ 2024ರಲ್ಲಿ 78ಕ್ಕೆ ಜಂಪ್ ಆಗಿದೆ. ಮತದಾರರು ತಮ್ಮ ಶಕ್ತಿಯನ್ನು ತೋರಿಸೋದಕ್ಕೆ ಇನ್ನಷ್ಟು ಉತ್ಸುಕರಾಗಿದ್ದರು. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ 2024ರ ಅಭ್ಯರ್ಥಿಗಳಿಗೆ ಪಟ್ಟಿಯನ್ನು ನೋಡಿದ್ರೆ ಬಿಜೆಪಿಯಿಂದ ಅಣ್ಣಾ ಸಾಹೇಬ್ ಜೊಲ್ಲೆ ಮತ್ತು ಕಾಂಗ್ರೆಸ್ನಿಂದ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ. ಹೌದು, ಇದು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಚಾರ. ಪ್ರಿಯಾಂಕಾ ಜಾರಕಿಹೊಳಿ ಜಾರಕಿಹೊಳಿಯವರ ಮಗಳು. ಯಾರು? Sathish Jarakiholi ಮಗಳು. ಹೇಳಿ ಕೇಳಿ ಈ Jarakiholi Family ಅಂದ್ರೆ ಸಾಹುಕಾರ್ ಫ್ಯಾಮಿಲಿ ಅಂದ್ರೆ ಇಡೀ ಚಿಕ್ಕೋಡಿಯಲ್ಲಿ ಒಂದು ರೀತಿಯಾದಂಥ ವಿಶೇಷವಾದಂಥ ಗೌರವ. ಜೊತೆಗೆ ಇಡೀ ರಾಜ್ಯ ರಾಜಕಾರಣವನ್ನು ಕೂಡ ಆ ಕಡೆ ಈ ಕಡೆ ಮಾಡಬಲ್ಲಂಥ ಶಕ್ತಿ ಸಾಮರ್ಥ್ಯ ಹೊಂದಿರುವಂತಹ ಫ್ಯಾಮಿಲಿ ಅಂತ ಹೇಳಿದ್ರೆ ಈ Jarakiholi Family. ಇಲ್ಲಿರುವಂತಹ ಅಷ್ಟೋ ಜನರು ಕೂಡ ರಾಜಕಾರಣಿಗಳೇ. ಈಗ ಇದಕ್ಕೆ ಕುಮಾರಿ ಪ್ರಿಯಾಂಕಾ ಕೂಡ ಸೇರ್ಪಡೆಯಾಗಿದ್ದಾರೆ. ಕುಮಾರಿ ಪ್ರಿಯಾಂಕಳನ್ನ ಇಲ್ಲಿ ಅಖಾಡಕ್ಕೆ ಇಳಿಸಿದ್ದೇ ಒಂದು ರೋಚಕತೆ. ಯಾಕಂತ ಹೇಳಿದ್ರೆ Sathish Jarakiholi ಅವರಿಗೇನೆ ಇಲ್ಲಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಎನ್ನುವಂತಹ ಸೂಚನೆಯನ್ನ ಮೊದಲಿಗೆ ಕೊಡ್ತಾರೆ. ಕಳೆದ ಬಾರಿಯೂ ಕೂಡ Belagavi Lokasabha ಕ್ಷೇತ್ರದಿಂದ Sathish Jarakiholi ಸ್ಪರ್ಧೆ ಮಾಡಿದ್ರು, ಸೋತಿದ್ರು. ಹೀಗಾಗಿ ಈ ಸೋಲಿನ ಭಯದಲ್ಲಿರುವಂತಹ Sathish Jarakiholi ಈಗ ಹಾಲಿ ಸಚಿವರು ಕೂಡ ಆಗಿರೋದ್ರಿಂದ ಬೇಡ, ಯಾಕೆ ಕೋಲ್ ಕೊಟ್ಟು ಪೆಟ್ಟು ತಿನ್ಬೇಕು ಅನ್ನೋದು Sathish Jarakiholi ಅವರ ಅಭಿಪ್ರಾಯ. ಈ ಕಾರಣಕ್ಕೋಸ್ಕರ ಅವ್ರು ಏನ್ ಮಾಡ್ತಾರೆ, ತನ್ನ ಮಗಳ ಹೆಸರನ್ನ ಪ್ರಸ್ತಾಪ ಪಡಿಸ್ತಾರೆ. ತನ್ನ ಮಗಳನ್ನ ಅಖಾಡದಲ್ಲಿ ಇಳಿಸ್ತೇನೆ, ಅವಳನ್ನ ಗೆಲ್ಲಿಸ್ಕೊಂಡು ಬರ್ತೀನಿ ಅಂತ ಹೇಳಿ ವಾಗ್ದಾನವನ್ನ ಕೊಡ್ತಾರೆ. ಪರಿಣಾಮ ಸಾಕಷ್ಟು ಚರ್ಚೆಗಳನ್ನ ನಡೆಸಿದ ಬಳಿಕ ಸರಿ ಅಂತ ಹೇಳ್ಬಿಟ್ಟು Sathish Jarakiholi ಅವರ ಮಗಳಿಗೆ ಇಲ್ಲಿ ಟಿಕೆಟ್ ಅನ್ನ ಕೊಡ್ತಾರೆ. ಈ ಮೂಲಕ ಪ್ರಿಯಾಂಕಾ ಜಾರಕಿಹೊಳಿಗೆ ಟಿಕೆಟ್ ಅನ್ನ ಸಿಕ್ತು. ಇದಾದ ಬಳಿಕ ಈಗ Sathish Jarakiholi ಅವರ ಮಗಳಿಗೆ ಯಾವ ರೀತಿಯಲ್ಲಿ ಬೆಂಬಲ ಸಿಗುತ್ತೆ ಅನ್ನುವಂಥದ್ದು.
ಇದು ಅಸಲಿಗೆ ಇಲ್ಲಿ ಕಾಂಗ್ರೆಸ್ನ ನಾಯಕರಿಗಿಂತನೂ ಕೂಡ ಬಿಜೆಪಿ ನಾಯಕರಿಗೆ ಟೆನ್ಷನ್ ವಿಚಾರ. ಕಾರಣ ಏನು ಅಂತ ಹೇಳಿದ್ರೆ, ರಮೇಶ್ ಜಾರಕಿಹೊಳಿಯಿಂದ ಹಿಡಿದು ಪ್ರಮುಖವಾಗಿ ಜಾರಕಿಹೊಳಿ ಫ್ಯಾಮಿಲಿಯ ಎಲ್ಲರೂ ಕೂಡ ಬಿಜೆಪಿಯಲ್ಲಿ ಗುರುತಿಸಿಕೊಂಡಿದ್ದಾರೆ, Sathish Jarakiholi ಒಬ್ರು ಬಿಟ್ರೆ. ಹೀಗಾಗಿ ಇವರು ತನ್ನ ಅಣ್ಣನ ಮಗಳನ್ನ ಬಿಡೋ ಹಾಗಿಲ್ಲ, ಸಹೋದರನ ಮಗಳನ್ನ ಬಿಡೋ ಹಾಗಿಲ್ಲ, ಬಿಜೆಪಿಯನ್ನು ಕೂಡ ಬಿಡೋ ಹಾಗಿಲ್ಲ. ಅಂತಿಮವಾಗಿ ಎಲ್ಲೂ ಕೂಡ ಫೀಲ್ಡಿಗೆ ಹೋಗದೆ ಒಂದೇ ರೀತಿಯಲ್ಲಿ ಗೇಮನ್ನ ಮಾಡಿದ್ರು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಆಮೇಲೆ Sathish Jarakiholi ಈಕೆನ ಇನ್ನು Sathish Jarakiholi ಈಕೆನ ಅಖಾಡಕ್ಕೆ ಇಳಿಸಿದ್ರಂತ ಉದ್ದೇಶನೂ ಕೂಡ ಅದೇ. ಇಲ್ಲಿ ಪ್ರಮುಖವಾಗಿ ಯಾರು ಹೇಳಿ ಓಟನ್ನು ಆಚೆ ಈಚೆ ಮಾಡುವಂಥ ಶಕ್ತಿ ಸಾಮರ್ಥ್ಯ ಇರೋದು ತನ್ನ ಫ್ಯಾಮಿಲಿಯವರಿಗೆ, ಸಾಹುಕಾರ್ ಫ್ಯಾಮಿಲಿಗೆ. ಇನ್ನು ಅವರೇ ಅವರ ಕುಟುಂಬದ ಕುಡಿಯನ್ನೇ ಸೋಲಿಸುವಂಥ ಕೆಲಸವನ್ನು ಮಾಡ್ತಾರಾ? ಖಂಡಿತ ಇಲ್ಲ. ಹೀಗಾಗಿ ಇಂಥದ್ದೊಂದು ಸ್ಟ್ರಾಟಜಿಯನ್ನು ಮಾಡಿ Sathish Jarakiholi ಅವರ ಮಗಳನ್ನ ಅಖಾಡಕ್ಕೆ ಇಳಿಸ್ತಾರೆ. ಆ ನಂತರ ನಡೆದಿದೆಲ್ಲವೂ ಕೂಡ ರಾಜಕೀಯ ಇತಿಹಾಸ. ಹೌದು, ಇಲ್ಲಿ ಈ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಬೇರೆ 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 ರೀತಿಯಂಥ ಷಡ್ಯಂತ್ರಗಳನ್ನ ಮತ್ತು ರಾಜಕೀಯ ಕುತಂತ್ರಗಳನ್ನ ಮಾಡೋದ್ರ ಮೂಲಕ ಒಂದು ರೀತಿಯಲ್ಲಿ ಸೋಲಿಸಬೇಕು, ಹೇಗಾದ್ರೂ ಮಾಡಿ ಜೊಲ್ಲೆಗೆ ಸೋಲಿನ ರುಚಿಯನ್ನು ತೋರಿಸಬೇಕು ಅಂತ ಹೇಳಿ ಈಗಾಗಲೇ ಸಾಹುಕಾರ್ ಫ್ಯಾಮಿಲಿ ಪ್ಲಾನ್ ಅನ್ನು ಮಾಡಿದೆ. ಇದಕ್ಕೆ ಪೂರಕವಾಗಿ ಸಾಕಷ್ಟು ತಯಾರಿಗಳನ್ನು ಕೂಡ ಮಾಡಿಕೊಂಡಿತ್ತು. ಜೊತೆಗೆ ಸ್ಥಳೀಯ ಬಿಜೆಪಿ ನಾಯಕರನ್ನು ಕೂಡ ಆಪರೇಷನ್ ಮಾಡಿದೆ. ಇನ್ನು ರಮೇಶ್ ಜಾರಕಿಹೊಳಿ ನೇರವಾಗಿ ಬರದೇ ಇದ್ರೂ ಕೂಡ ಇಂಡೈರೆಕ್ಟ್ಲಿ ಅವತ್ತು ಹೇಗೆ ಸರ್ಕಾರವನ್ನು ಬೀಳಿಸಿದ್ರೋ ಇವತ್ತು ಹಾಗೆ ಜೊಲ್ಲೆಯನ್ನು ಬೀಳಿಸ್ತೇನೆ ಅಂತ ಹೇಳ್ಬಿಟ್ಟು ಶಪಥವನ್ನು ಮಾಡಿದ್ದಾರೆ. ಸಾಕಷ್ಟು ಜನ ಇಲ್ಲಿ ರಮೇಶ್ ಜಾರಕಿಹೊಳಿ ಉಲ್ಟಾ ಹೊಡಿಬಹುದು ಅಂತೇಳಿ ಅನ್ಕೊಂಡಿದ್ರು. ರಮೇಶ್ ಜಾರಕಿಹೊಳಿ ತನ್ನ ಸಹೋದರನ ಮಗಳನ್ನ ಬಿಟ್ಟುಕೊಡುವಂತ ಕೆಲಸವನ್ನ ಮಾಡಲಿಲ್ಲ. ಆಕೆ ನನ್ನ ಮಗಳ ರೀತಿ ಅಂತ ಹೇಳ್ಬಿಟ್ಟು ಆಕೆ ಬೆನ್ನಿಗೆ ನಿಂತಿದ್ದಾರೆ. ಇನ್ನು ಉಳಿದಂಥ ಸಹೋದರರು ಕೂಡ ಎಲ್ಲರೂ ಕೂಡ ಈಕೆ ಬೆನ್ನಿಗೆ ನಿಂತಿರೋದು ಮತ್ತು ಒಳಗೊಳಗೆ ರಾಜಕೀಯ ಒಳ ಏಟನ್ನು ಕೊಟ್ಟಿರುವಂಥದ್ದು ಬಿಜೆಪಿಗೆ ಈಗ ನುಂಗಲಾರದ ತುತ್ತಾಗಿ ಪರಿಣಮಿಸಿದೆ. ಹೀಗಾಗಿ ಚಿಕ್ಕೋಡಿಯಲ್ಲಿ ಈ ಬಾರಿ ಬದಲಾವಣೆಯ ಗಾಳಿ ಬೀಸೋದು ಖಚಿತ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಚಿಕ್ಕೋಡಿ ಮತಕ್ಷೇತ್ರದಲ್ಲಿ ಸಾಕಷ್ಟು ಜನ ಬಿಜೆಪಿಯ ಕಾರ್ಯಕರ್ತರು ಇದ್ರೂ ಕೂಡ ಎಲ್ರಿಗೂ ಕೂಡ ಆತಂಕ ಇರುವಂಥದ್ದು ಮತ್ತು ಭಯ ಕೂಡ ಇರುವಂಥದ್ದು, ನಾಳೆ ನಮ್ಮನ್ನೇ ತುಳಿದು ಬಿಟ್ರೆ ಹೇಗೆ ಅನ್ನುವಂಥದ್ದು. ಇದೇ ರೀತಿಯಾದಂಥ ಪರಿಸ್ಥಿತಿ ಬಿಜೆಪಿಯಲ್ಲಿ ಇದೆ. ಆಮೇಲೆ ಸಾಕಷ್ಟು ಜನ ನಾಯಕರು, ಯಾರು ಈ ಹಿರಿಯ ನಾಯಕರು ಅಂತ ಹೇಳಿ ಕರೆಸ್ಕೊಳ್ಳೋರು ಎಲ್ಲರೂ ಕೂಡ Sathish Jarakiholi ಜೊತೆಗೆ ಉತ್ತಮವಾದಂಥ ಸಂಬಂಧವನ್ನು ಇಟ್ಕೊಂಡಿದ್ದಾರೆ. ದರ್ಪ ದೌಲತ್ತು ಯಾವುದು ಕೂಡ ಇಲ್ಲ. ಇನ್ನು ರಮೇಶ್ ಜಾರಕಿಹೊಳಿ ಇವತ್ತಿನ ಈ ಸ್ಥಿತಿಗೆ ಕಾರಣ ಕಾಂಗ್ರೆಸ್ನ ನಾಯಕರು. ಆದರೂ ಕೂಡ ಈ ಕಾಂಗ್ರೆಸ್ನ ನಾಯಕರ ದ್ವೇಷದ ಮೇಲೆಯೂ ಕೂಡ ಇಲ್ಲಿ ತನ್ನ ಮಗಳು ಪ್ರಿಯಾಂಕಾ ಗೆಲ್ಲಬೇಕು ಅನ್ನುವಂಥದ್ದು ರಮೇಶ್ ಜಾರಕಿಹೊಳಿ ಮತ್ತು ಬಾಲಚಂದ್ರ ಜಾರಕಿಹೊಳಿ, ಲಖನ್ ಜಾರಕಿಹೊಳಿ, ಎಲ್ಲ ಜಾರಕಿಹೊಳಿಯ ಸಹೋದರರ ಅಭಿಪ್ರಾಯ. ಅದಕ್ಕೋಸ್ಕರನೇ ಸಾಕಷ್ಟು ಪ್ಲಾನ್ಗಳನ್ನು ಮಾಡಿದ್ದಾರೆ. ಅದಾದ ನಂತರನೂ ಕೂಡ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಚಿಕ್ಕೋಡಿ ನಮ್ಮ ಕಂಟ್ರೋಲನ್ನು ಕೈ ತಪ್ಪಿ ಹೋಗಬಾರ್ದು. ಬೆಳಗಾವಿ ಹೇಗೂ ಹೆಬ್ಬಾಳ್ಕರ್ ಈಗಾಗಲೇ ವಶಪಡಿಸ್ಕೊಳ್ಬೇಕು ಅಂತ ಪ್ರಯತ್ನವನ್ನು ಮಾಡಿದ್ದಾರೆ. ಹೆಬ್ಬಾಳ್ಕರನ್ನ ಎಲ್ಲಿ ಕಟ್ ಮಾಡಬೇಕು ಅಲ್ಲಿ ಕಟ್ ಮಾಡೋಣ, ಬಟ್ ಸದ್ಯಕ್ಕೆ ನನ್ನ ಮಗಳನ್ನ ಗೆಲ್ಲಿಸೋಣ ಅನ್ನೋದು ಇಲ್ಲಿ ಸಾಹುಕಾರ್ ಫ್ಯಾಮಿಲಿಯ ಒಂದಷ್ಟು ಮಹಾದಾಸೆ ಅಂತಲೂ ಕೂಡ ಕಾಣಿಸ್ತಿದೆ. ಹಾಗಾದ್ರೆ ಏನಾಗುತ್ತೆ ರಿಸಲ್ಟು ಅನ್ನೋದು ಈಗಿರುವಂಥ ಪ್ರಶ್ನೆ.
ಮೇಲ್ನೋಟಕ್ಕೆ ಜೊಲ್ಲೆ ಇಲ್ಲಿ ಗೆಲ್ಲುವಂಥ ಕ್ಯಾಂಡಿಡೇಟ್ ಅಂತೇಳಿ ಎಲ್ಲರೂ ಕೂಡ ಅನ್ಕೊಂಡಿದ್ರು. ಬಟ್ ಈ ಬಾರಿ ಬದಲಾವಣೆಯ ನಿರೀಕ್ಷೆಯನ್ನು ಎಲ್ಲರೂ ಕೂಡ ಮಾಡ್ತಿದ್ದಾರೆ. ಕಾರಣ, ಜೊಲ್ಲೆ ಅಂತಹದೇನು ಜನರ ಜೊತೆಗೆ ಬೆರೆಯುವಂಥ ಕೆಲಸವನ್ನು ಮಾಡಲಿಲ್ಲ. ಹೀಗಾಗಿ ಬೇಡ ಅನ್ನುವಂಥ ತೀರ್ಮಾನಕ್ಕೆ ಬಂದಿದ್ದಾರೆ. ಅಷ್ಟು ಮಾತ್ರವಲ್ಲ, ಪ್ರಮುಖವಾಗಿ ಸಾಕಷ್ಟು ಅಂಶಗಳನ್ನು ಗಮನಿಸಿದ ಬಳಿಕ ಜಾರಕಿಹೊಳಿ ತನ್ನ ಕುಟುಂಬದ ಕುಡಿಯನ್ನು ಸೋಲಿಸೋಕೆ ಬಿಡೋದಿಲ್ಲ, ಅದು ತನಗೂ ಕೂಡ ಅವಮಾನ ಅನ್ನುವಂಥ ಕಾರಣಕ್ಕೋಸ್ಕರ ಇಲ್ಲಿ ಶತಯಗತಯ ಪ್ರಿಯಾಂಕಾ ಜಾರಕಿಹೊಳಿಯನ್ನ ಗೆಲ್ಲಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಹೀಗಾಗಿ ಪ್ರಿಯಾಂಕಾ ಜಾರಕಿಹೊಳಿ ಇಲ್ಲಿ ಗೆಲ್ಲುವಂಥ ಚಾನ್ಸಸ್ ಹೆಚ್ಚಿನ ಪ್ರಮಾಣದಲ್ಲಿ ಕಾಣಿಸ್ತಿದೆ ಅನ್ನೋದು ಈಗ ಗೊತ್ತಾಗ್ತಿರುವಂಥ ವಿಚಾರ. ಪ್ರಿಯಾಂಕಾ ಜಾರಕಿಹೊಳಿ ಗೆದ್ರೆ ಜೊಲ್ಲೆ ಫ್ಯಾಮಿಲಿಯ ಆಡಳಿತ ಅಲ್ಲಿಗೆ ಒಂದು ರೀತಿಯಲ್ಲಿ ಕಟ್ಟಾಗುತ್ತೆ, ಜೊಲ್ಲೆ ಕಂಟ್ರೋಲಿಂದ ಚಿಕ್ಕೋಡಿ ಪಾರಾಗುತ್ತೆ ಅನ್ನೋದು ಈಗ ಗೊತ್ತಾಗ್ತಿರುವಂಥ ವಿಚಾರ. ಹೀಗಾಗಿ ಇಲ್ಲಿ ಪ್ರಿಯಾಂಕಾ ಜಾರಕಿಹೊಳಿಯೇ ಗೆಲ್ತಾರೆ ಅನ್ನುವಂಥ ಮಾಹಿತಿ ಸದ್ಯಕ್ಕಂತೂ ಸಿಗ್ತಾ ಇದೆ. ನಿಮ್ಗೇನ್ ಅನ್ಸುತ್ತೆ ಸ್ನೇಹಿತರೆ, ಚಿಕ್ಕೋಡಿಯಲ್ಲಿ ಯಾರು ಗೆಲ್ಬಹುದು? ಜೊಲ್ಲೆ ಗೆಲ್ಬೋದಾ, ಪ್ರಿಯಾಂಕಾ ಗೆಲ್ಬೋದಾ? ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.